ಅರ್ಚಿತಾ ಅಂತ. ನಾನು PUC ಮುಗಿಸಿ 97% ಬಂದಿದೆ PUCಯಲ್ಲಿ. PUC ಮುಗಿಸಿ ನೀಟ್ ಎಕ್ಸಾಮು ಬರೆದಿದ್ದೀನಿ. ನೀಟು CET 3 ಇಯರ್ಸಿಂದ ಬರೀತಿರೋದು ನಾನು. ನೀಟು CET 3 ಇಯರ್ಸಿಂದ ಬರೀತಿದ್ದೀನಿ. 3 ಇಯರ್ಸು ಒಳ್ಳೆ ರ್ಯಾಂಕಿಂಗ್, ಮಾರ್ಕ್ಸ್ ಏನೋ ಒಳ್ಳೇದಾಗಿ ಬರ್ತಿದೆ. ಕ್ಯಾಟಗರಿ ಏನಾದರೂ ಇದ್ದರೆ SC category ನಾನು. ನನಗೆ SC ಕ್ಯಾಟಗರಿಯಲ್ಲಿ ಚನ್ನದಾಸರ್ ಅಂತ ಸಹ ಇದೆ, ಅರ್ಚಿತಾ ನನ್ನ ಹೆಸರಂತ. ಬೇರೆ ಎಲ್ಲ ಡಾಕ್ಯುಮೆಂಟ್ಸಲ್ಲಿ ಅರ್ಚಿತಾ ಎಂ ಅಂತಿದೆ, ಬಟ್ ಕ್ಯಾಸ್ಟ್ ಸರ್ಟಿಫಿಕೇಟಲ್ಲಿ ಮಾತ್ರ ಅರ್ಚಿತಾ ಅಂತಿದೆ, ಎಂ ಅಂತ ಬರ್ತಿಲ್ಲ. ತಹಸೀಲ್ದಾರ್ ಹತ್ರ ಹೋಗಿ ನನಗೆ ಜಸ್ಟ್ ಎಂ ಅಂತ ಇನ್ಷಿಯಲ್ ಆ್ಯಡ್ ಮಾಡಿದ್ರೆ ನನಗೆ ನೀಟಲ್ಲಿ ನನಗೆ MBBS seat ಸಿಗುತ್ತೆ ಮೇಡಮ್. ಯಾಕಂದರೆ ನನಗೆ ಕ್ಯಾಟಗರಿ ಇದ್ದರೆ ನನಗೆ ಒಳ್ಳೆ ರ್ಯಾಂಕಲ್ಲೇ ಸ್ವಲ್ಪ ಕಡಿಮೆ ಮಾರ್ಕ್ಸ್ ಇದ್ದರೂ ನಾನು ಕ್ಯಾಟಗರಿ ಕ್ಲೈಮ್ ಆಗಿ ನನಗೆ ಸೀಟ್ ಸಿಗುತ್ತೆ ಮೆಡಿಕಲ್ ಕಾಲೇಜಸಲ್ಲಿ. ಆದರೆ ಈಗ ಇವರು ನನಗೆ ಕ್ಯಾಟಗರಿನೇ ಕೊಡ್ತಿಲ್ಲ. ಜಸ್ಟ್ ಇನ್ಷಿಯಲ್ ಆ್ಯಡ್ ಮಾಡಿ, ನಂದು ಜೀವಿತಾವಧಿ ಇದೆ, ಜಸ್ಟ್ ಇನ್ಷಿಯಲ್ ಆ್ಯಡ್ ಮಾಡಿದ್ರೆ ನಾನು ಕ್ಯಾಟಗರಿ ಕ್ಲೈಮ್ ಮಾಡಿಕೊಂಡು ನಾನು ಒಳ್ಳೆ ಕಾಲೇಜಲ್ಲಿ ಜಾಯ್ನ್ ಆಗ್ಬೋದು ಅಂತ ಎಷ್ಟು ಅಳ್ಕೊಂಡು ಹನ್ಸ ಮರಿಯಾ ಅಂತ ಅವರು ತಹಸೀಲ್ದಾರು, ಕೋಲಾರ ತಹಸೀಲ್ದಾರು, ಅವ್ರ ಹತ್ರ ನಾವು ಹೋಗಿ ಎಷ್ಟು ರಿಕ್ವೆಸ್ಟ್ ಮಾಡ್ತಿದ್ರು ಅವ್ರು ನನಗೆ ಕೊಡ್ತಿಲ್ಲ. ಗ್ರೇಡ್ 2 ತಹಸೀಲ್ದಾರು ಎಷ್ಟು ರಿಕ್ವೆಸ್ಟ್ ಮಾಡ್ತಿದ್ರು ಕೊಡ್ತಿಲ್ಲ. ಈಗ ನಾನು 3 ಇಯರ್ಸ್ ವೇಸ್ಟ್ ಮಾಡಿದ್ದೀನಿ. 3 ಇಯರ್ಸಿಂದನೂ ನನಗೆ ಕ್ಯಾಟಗರಿ ಬರ್ತಿದೆ. ಕ್ಯಾಟಗರಿಯಲ್ಲಾದರೆ ನನಗೆ ಸಿಗುತ್ತೆ ಸೀಟು, ಬಟ್ ಅವರು ಕ್ಯಾಸ್ಟ್ ಕೊಡ್ತಿಲ್ಲ, ನನ್ಗೆ ಕ್ಲೈಮ್ ಆಗ್ತಿಲ್ಲ. ಈಗ CETನೂ ಬರ್ದಿದ್ದೀನಿ. CETಯಲ್ಲಿ ಸಹ ಇಂಜಿನಿಯರಿಂಗಲ್ಲಿ, ವೆಟರ್ನರಿಯಲ್ಲಿ ಎಲ್ಲದರಲ್ಲೂ ಸೀಟ್ ಸಿಗ್ತಿದೆ ನನಗೆ. ಕ್ಯಾಟಗರಿ ನೀನು ಯಾವ ಕ್ಯಾಟಗರಿ ಅಂತ ನಾನು ಜಾಯ್ನ್ ಮಾಡ್ಕೊಳ್ಳಿ ಅಂತ ಕಾಲೇಜಲ್ಲಿ ಹೇಳ್ತಾರೆ. ನಾನು ಏನಂತ ಹೇಳಿ ಈಗ ಜನರಲ್ ಅಲ್ಲಾದ್ರೆ ನೀಟ್ ಅಲ್ಲಾದ್ರೆ 650 ಆ ಥರ ಇರಬೇಕು, ಆದರೆ SC category ಆದರೆ 500 ಆ ಥರ ಇದ್ರೆ ಕೊಟ್ಬಿಡ್ತಾರೆ ಸೀಟು. ನನಗೆ ಸುಮಾರು ಈ 2 ವರ್ಷದಿಂದ ನಾನು ಬರೀತಾ ಇರುವಾಗ ಕ್ರಾಸ್ ಆಗ್ತಿದೆ, 490 500 ಬರ್ತಿದೆ. ನನಗೆ SC ಅಂತ ಕ್ಯಾಟಗರಿ ಇದ್ದರೆ ನನಗೆ MBBS ಈಗ ನಾನು ಥರ್ಡ್ ಇಯರಲ್ಲಿ ಮಾಡ್ತಿದ್ದೆ, MBBS ಮಾಡ್ಬೋದಾಗಿತ್ತು. ಬಟ್ ಇವ್ರು ಕೊಡ್ತಿಲ್ಲ ನನಗೆ ಕ್ಯಾಟಗರಿ. ಅದಕ್ಕೆ ನಾನು 3 ಇಯರ್ಸಿಂದ ನಾನು ವೇಸ್ಟಾಗಿ ಮನೇಲಿ. ಮೇಡಮ್ ಅವರೇನೋ ನಮಗೆ ಕರೆಕ್ಟಾಗೇ ಹೇಳ್ತಿದ್ದಾರೆ, ಬಟ್ ಕೋಲಾರ ವಿಷಯ ಲೈಕ್ ಕೋಲಾರಲ್ಲೇ ಮೈನ್ ಪ್ರಾಬ್ಲಮ್ ಅಲ್ಲಿ ಸೃಷ್ಟಿಯಾಗಿದ್ದು. ಬಟ್ ಕೋಲಾರದ್ದೇ ಅಲ್ಲಿ ಮಾತಾಡಿದ್ರೆ ಮೇಡಮ್ ಏನೋ ಭರವಸೆ ಕೊಟ್ಟರು, ಲೈಕ್ ಬರ್ತೀವಿ, ನಾನು ಮಾಡೇ ಮಾಡ್ಕೊಡ್ತೀವಿ, ತಂದೆದಿಲ್ಲ ಅಂದರು ತಾತದಿಲ್ಲ ಅಂದರು ಮಾಡ್ಕೊಡ್ಬೇಕು, ಯಾಕಂದರೆ ನೀವು ಅಲೆಮಾರಿ ಜನಾಂಗಗಳು. ಆದರೆ ನಮ್ಮ ತಂದೆದು ನಮ್ಮ ತಾತದು ಇಬ್ಬರದು ಇದೆ, ನಂದು ಜೀವಿತಾವಧಿ ಇದೆ, ಜಸ್ಟ್ ನನ್ಗೆ ಇನ್ಷಿಯಲ್ ಆ್ಯಡ್ ಮಾಡ್ಕೊಡಿ ಅಂದರೆ ಅವ್ರು ಮಾಡ್ಕೊಡ್ತಾರೆ. ನಮ್ಮ ಒಪಿನಿಯನ್ನು ಲೈಕ್ ಓಬಟ್ಟಿಯಲ್ಲಿ ಆಗುತ್ತೆ, ನಾಳೆ ನೋಡಬೇಕು. ಯಾಕಂದರೆ ಮ್ಯಾಮ್ ನಾಳೆ DC ಆಫೀಸಿಗೆ ಬರ್ತೀನಿ ಅಂತ ಹೇಳಿದ್ದಾರೆ. ನಾಳೆ ನೋಡಿದ್ರೆ ಕರೆಕ್ಟಾಗಿ ಗೊತ್ತಾಗುತ್ತೆ ನಮ್ಗೆ. ಯಾಕಂದರೆ ಕೋಲಾರಲ್ಲಿ ಮೈನ್ ಪ್ರಾಬ್ಲಮ್ ಸೃಷ್ಟಿಯಾಗಿದೆ ಕೋಲಾರಲ್ಲಿ. ಚೆನ್ನದಾಸರ್ ಅಂತ ಕೋಲಾರ ಟೌನು ಕಾರಂಜಿಕಟ್ಟೆಯಲ್ಲೇ ನಾವಿರೋದು.